ಸಾಲೂರು ಮಠದಲ್ಲಿ ಇತ್ತೀಚೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ವಿಶೇಷ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತ ಮಾತು ಕೇಳಿಬರ್ತಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹೌದು ಸರ್, ಖಂಡಿತ. ಈಗ ಬಂದಿದ್ದಾರಲ್ಲ ಸಾಲೂರು ಮಠದ ಗುರುಗಳು, ಈಗ ಹೊಸ್ದಾಗಿ ಗುರುಗಳಾಗಿದ್ದಾರಲ್ಲ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು, ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾಯಿದ್ದಾರೆ ಭಕ್ತಾದಿಗಳಿಗೆ. ಈ ಬಿ ಪಿ ಅವರಿಗೆ, ಶುಗರ್ ಶುಗರ್ನವರಿಗೆ ಆಹಾರದಲ್ಲಿ ಈಗ ಮಾಮೂಲಿ ಅನ್ನ ಗಿನ್ನ ಊಟ ಮಾಡಿದ್ರೆ ಶುಗರು ವೇರ್ ವೇರಿಯೇಷನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ರಾಗಿ ಅಂಬ್ಲಿ ಮಾಡಿಸ್ತಾ ಇದ್ದಾರೆ ಅಲ್ಲಿ ಅವರಿಗೆ, ಅವ್ರಿಗೋಸ್ಕರನೇ ಶುಗರ್ ಪೇಷೆಂಟ್ಗಳಿಗೆ ಅಂದ್ಬಿಟ್ಟು ರಾಗಿ ಅಂಬ್ಲಿ ಮತ್ತು ರಾಗಿ ಮುದ್ದೆ ಮಾಡಿಸ್ತಾರೆ. ರಾಗಿ ಮುದ್ದೆಗೆ ಶುಗರ್ ಪೇ ಪೇಷೆಂಟ್ಗಳಿಗೋಸ್ಕರನೇ ಮಿಷಿನೇ ತರಿಸಿದ್ದಾರೆ. ಮಿಷಿನ್ ತರಿಸಿ ರಾಗಿ ಮುದ್ದೆ ಮಾಡಿಸೋದ್ರು. ಆಮೇಲೆ ಅವರ ಭಕ್ತಾದಿ ಅವರ ಅಸಿಸ್ಟೆಂಟ್ಗಳಿದ್ದಾರೆ ಶಿಷ್ಯರಿಂದ, ಅವರೆಲ್ಲ ಇವರು ತಕ್ಕಂಥ ಇವರು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಫುಲ್ ಸಪೋರ್ಟಾಗಿ ಕೆಲಸ ಮಾಡಿಕೊಂಡು ಎಲ್ಲ ಭಕ್ತಾದಿಗಳಿಗೂ ಪ್ರೀತಿ ವಿಶ್ವಾಸದಿಂದ ಬಂದವ್ರಿಗೆಲ್ಲ ನೀಟಾಗಿ ಬಡಿಸ್ತಾರೆ. ಹಾಂ, ಬಂದವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ ಅಲ್ಲಿ ಮಠದಲ್ಲಿ.
ಸರ್, ಮಲೆ ಮಹದೇಶ್ವರ ಬೆಟ್ಟ ಅಂದಾಗ ಎಪ್ಪತ್ತೇಳು ಮಲೆ ಅಂತ ಹೇಳ್ತಾರೆ.
ಹ್ಞೂ
ಎಪ್ಪತ್ತೇಳು ಮಲೆ ವ್ಯಾಪ್ತಿನಲ್ಲಿ ಹಲವಾರು ಬೆಟ್ಟಗಳಲ್ಲಿ ದೇವಸ್ಥಾನಗಳಿರೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಞೂ
ಅಲ್ಲಿ ಪೂಜೆ ಮತ್ತು ವಿಶೇಷ ದಿನಗಳಲ್ಲಿ ಹೇಗೆ ನಡೀತಾ ಇದೆ? ಈಗಿರ್ತಕ್ಕಂಥ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಆ ಒಂದು ಸ ಐತಿಹ್ಯ ಸ್ಥಳಗಳ ಬಗ್ಗೆ ಏನು ಕಾಳಜಿ ವಹಿಸಿದ್ದಾರೆ ಸರ್?
ಈಗ ಈಗಿರೋ ಶಾಂತ ಮಲ್ಲಿಕಾರ್ಜುನ ಗುರುಗಳು ಅವರೆಲ್ಲ ಹಿಂದೆ ಏನು ಪರಂಪರೆ ಮಾಡ್ಕೊಂಡು ಬರ್ತಾಯಿದ್ರು ಪೂಜೆಗಳು, ಆ ಪೂಜೆಗಳನ್ನ ಚಾಚು ತಪ್ಪದೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ಪಾದಾರೆ ನಮಗೆ ಗೊತ್ತಿರೋ ಹಾಗೆ ನಾವು ಹೋಗಿದ್ವಿ ಅವ್ರ ಜೊತೆಗೆ, ಪಾದಾರೆ ಮತ್ತು ತಪ್ಸಾರೆ. ತಪ್ಸಾರೆಯಲ್ಲಿ ಪ್ರತಿ ಈ ಡಿಸೆಂಬರ್ ಹದಿನೈದಕ್ಕೆ ಧನುರ್ಮಾಸ ಬರುತ್ತೆ ನೋಡಿ, ಆ ಟೈಮಿಗೆ ಅಲ್ಲಿ ಅಕ್ಕಪಕ್ಕ ಇರೋ ಊರುಗಳನ್ನವರೆಲ್ಲ ಕರೆದು ಕಜ್ಜಾಯ ತುಪ್ಪ ಊಟ ಬಡಿಸ್ತಾರೆ ಅವರಿಗೆ, ಅವರೇ ಸ್ವತಃ ಬಡಿಸ್ತಾರೆ ಜನಗಳಿಗೆ. ಜೊತೆಗೆ ಪಾದ್ದಾರಿ ಅಂತಿದೆ, ಅದು ಈ ಅಕ್ಟೋಬರ್ ಬೀಳುತ್ತೆ. ಪ್ರತಿ ವರ್ಷವೂ ಪಾದ್ದಾರಿ ಕರ್ಕೊಂಡೋಗಿ ಅಲ್ಲಿ ಅಕ್ಕಪಕ್ಕದ ಭಕ್ತಾದಿಗಳನ್ನೆಲ್ಲ ಕರೆಸಿ ಅಲ್ಲಿ ಊಟಕ್ಕೆ ಹಾಕಿ ಅಲ್ಲಿ ಮಾದಪ್ಪನ ಸ್ಥಳ ಇದೆಯಲ್ಲ ಅಲ್ಲಿ ಪೂಜೆ ಮಾಡಿ ಹಿಂದೆ ಏನು ನಡ್ಕೊಂಬರ್ತಾಯಿದ್ದು ಪರಂಪರೆಗಳು ಅದಷ್ಟೇ ಅಲ್ಲ, ಬೇರೆ ಬೇರೆ ಪೋಡ್ಗಳಲ್ಲಿ ಎಲ್ಲ ಕಡೆನೂ ಮಹದೇಶ್ವರ ಬೆಟ್ಟಕ್ಕೆ ಸಂಬಂಧಪಟ್ಟ ಪೋಡ್ಗಳು ಏನೇನಿದೆ ಅಲ್ಲೆಲ್ಲ ಕಡೆಯೂ ಏನೇನು ದೇವಸ್ಥಾನಗಳಿದೆ, ಏನೇನು ಪರಂಪರೆ ಹಿಂದಿನಿಂದ ಪೂಜೆ ನೋಡ್ಕೊಂಬರ್ತಿದ್ದು ಅದನ್ನೆಲ್ಲ ಚಾಚು ತಪ್ಪದೆ ಒಂದು ಮಿಸ್ ಮಾಡ್ದೇ ನೀ ಭಾಳ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಈಗ ಹೊಸದಾಗಿ ಸಾಲೂರು ಮಠದ ಪೀಠಾಧಿಪತಿಗಳಾಗಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಪೀಠಾಧಿಪತಿಗಳಾದ ನಂತರ ಆಗಿರ್ತಕ್ಕಂಥ ಒಂದು ಒಳ್ಳೆಯ ಹೊಸ ಹೊಸ ವಿಶೇಷತೆಗಳು ಏನಿದೆ ಸರ್ ದೇವಸ್ಥಾನದ ಒಂದು ವಿಚಾರದಲ್ಲಿ?
ಹ್ಞೂ ಅದ್ಭುತವಾದ ಕಾರ್ಯಗಳು ಮಾಡಿದ್ದಾರೆ ಸರ್.
ಹ್ಞೂ
ಅವರು ನಾವು ನೆನೆಸ್ಕೊಂಡೇ ಇರಲಿಲ್ಲ. ಹಿಂದೆ ನಾವು ಸಾಲೂರು ಮಠಕ್ಕೆ ಹೋಗ್ತಿದ್ದಾಗ ಯೋಚನೆ ಮಾಡ್ತಿದ್ವಿ, ಇದೇನಪ್ಪ ಬ ಸಾಲೂರು ಮಠ ಬೃಹನ್ ಮಠ, ಈ ಜಾಗದಲ್ಲಿ ವ್ಯವಸ್ಥೆಗಳಿಲ್ವಲ್ಲ ಸರಿಯಾಗಿ ಅಂತ ಭಾಳ ಬೇಜಾರಾಯ್ತಿತ್ತು. ಮಾದಪ್ಪನ ಬೇಡ್ಕೊತಾ ಇದ್ವಿ, ಮಾದಪ್ಪ ಯಾರಾದರೂ ಒಳ್ಳೆ ಮೂರ್ತಿನ ತಂದು ಕೂರ್ಸಪ್ಪ ಅಂತ. ಮಾದಪ್ಪನಿಗೆ ನಮ್ಮ ಭಕ್ತಾದಿಗಳ ಬೇಡಿಕೆ ಕೇಳ್ತು ಅನಿಸುತ್ತೆ, ಒಳ್ಳೆ ಉತ್ತಮವಾದ ಮೂರ್ತಿನೇ ತಗೊಂಡೋಗಿ ಕೂರಿಸಿದ್ದಾರೆ. ಅವರು ಅದ್ಭುತವಾದ ಕೆಲಸಗಳು ಮಾಡ್ತಾರೆ. ನಾಲ್ಕೈದು ವರ್ಷದಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅಂಥ ಕೆಲಸಗಳನ್ನೆಲ್ಲ ಮಾಡಿಸಿದ್ದಾರೆ ಅಲ್ಲಿ ನೀಟಾಗಿ. ಅದಕ್ಕೆ ಸಂಬಂಧಪಟ್ಟಾಗ ಪ್ರಾಂಗಣ ಮತ್ತು ಹೊಲಗಳು, ಆ ಗದ್ದಿಗೆಗಳು ಎಲ್ಲನೂ ನೀಟಾಗಿ ಮಾಡಿಸಿದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ಎಚ್ ಎಲ್ನವರು ಒಂದು ಐದು ಕೋಟಿ ಬಿಡುಗಡೆ ಮಾಡಿದ್ರು. ಏನಕ್ಕೋಸ್ಕರ ಅಂದರೆ ಇವ್ರು ಕೇಳಿಕೊಂಡ್ರು, ನಮ್ಮ ಆ ಏರಿಯಾದ ಜನಗಳೆಲ್ಲ ಬಡ ಜನಗಳು, ಬಡ ವಿದ್ಯಾರ್ಥಿಗಳಿಗೆ ಅಲ್ಲಿ ವಿದ್ಯಾರ್ಥಿ ನಿಲಯ ಮಾಡಬೇಕು ಚೆನ್ನಾಗಿ ಅಂತ ಕೇಳ್ಕೊಂಡಕ್ಕೆ ಅವರು ಒಪ್ಕೊಂಡು ಅವ್ರು ಮಾಡಿಸ್ತಾ ಇದ್ದಾರೆ ಈಗ ಎಚ್ ಎಲ್ನವರು. ಇವ್ರ ಕೆಲಸ ಕಾರ್ಯಗಳನ್ನ ನೋಡಿಬಿಟ್ಟು ಭಾಳ ಖುಷಿಯಾಗ್ಬಿಟ್ಟು ಅವ್ರಿಗೆ ಅವರೇ ವಾಲಂಟ್ರಿಗೆ ಒಪ್ಕೊಂಡು ಮಾಡಿಸ್ತಾ ಇದ್ದಾರೆ ಎಚ್ ಎಲ್ನವರು.
ಸರ್, ಈಗ ಮಲೆ ಮಹದೇಶ್ವರ ಬೆಟ್ಟ ಈಗ ಪ್ರತಿ ತಿಂಗಳ ಒಂದು ಆದಾಯ ತುಂಬ ಕೋಟಿಗಟ್ಟಲೆ ಜಾಸ್ತಿ ಆಗ್ತಾಯಿದೆ. ದೇಶ, ರಾಜ್ಯ, ವಿದೇಶಗಳಿಂದಲೂ ಸಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾಯಿದೆ. ಪ್ರತಿ ಅಮಾವಾಸ್ಯೆ ಮತ್ತು ಹಬ್ಬ ಹರಿದಿನಗಳಿಗೆ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಈಗ ಏನು ಒಂದು ಅಭಿವೃದ್ಧಿ ಆಗಬೇಕು ಅಂತ ನೀವು ಇಷ್ಟಪಡ್ತೀರಾ?
ಸರ್, ಈಗ ಆಲ್ಮೋಸ್ಟ್ ಈಗ ಆಲ್ರೆಡಿ ನಮ್ಮ ಇವರಿದ್ದಾರೆ, ಸೆಕ್ರೆಟರಿ ಅವರು ಇದ್ದಾರಲ್ಲ, ಈ ರಘು ಅಂತ, ಅವರೂ ಅಷ್ಟೇ ನಮ್ಮ ಗುರುಗಳಾಗೇ ಬಹಳ ಆ್ಯಕ್ಟಿವ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. ನಮ್ಮ ಗುರುಗಳನ್ನು ಅಷ್ಟೇ ಮಹದೇಶ್ವರ ಬೆಟ್ಟದಲ್ಲಿ ಪ್ರತಿ ಹೆಣ್ಮಜ್ಜಿನ ದಿನಕ್ಕೆ ಸಾಯಂಕಾಲ ಪೂಜೆಗಳು ಮತ್ತು ಪ್ರತಿ ಹಬ್ಬಗಳಿಗೆ, ಪ್ರತಿ ಉತ್ಸವಗಳಿಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇನೆ ಎಲ್ಲಿದ್ರೂ ಹೋಗಿ ಪೂಜೆಗೆ ಅಟೆಂಡ್ ಆಗಿ ಇವ್ರ ಅಧ್ಯಕ್ಷತೆಯಲ್ಲಿ ಎಲ್ಲ ನಡೀತದೆ. ಆ ಸೆಕ್ರೆಟರಿ ಅವರು ಇದ್ದಾರಲ್ಲ, ಅವರು ಇವ್ರಿಗೆ ತುಂಬ ಸಪೋರ್ಟ್ ಕೊಡ್ತಾರೆ. ರಘು ಅವರು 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 ತುಂಬ ಉತ್ತಮವಾದ ಕೆಲಸಗಳು ಮಾಡ್ತಾಯಿದ್ದಾರೆ. ಸೆಕ್ರೆಟರಿ ಅವರು ಅವರು ಸಿರಿಧಾನ್ಯಗಳದ್ದು ಊಟ ಎಲ್ಲ ಮಾಡಿಸ್ತಾ ಇದ್ದಾರೆ ಜನಗಳಿಗೋಸ್ಕರ ಆರೋಗ್ಯ ದೃಷ್ಟಿಯಿಂದ. ರಘು ಅವರು ನಮ್ಮ ಗುರುಗಳು, ಗುರುಗಳ ಮಠದಲ್ಲಿ ಮಾಡಿಸ್ತಾರೆ, ರಘು ಅವರು ದಾಸೋಹದಲ್ಲಿ ಮಾಡಿಸ್ತಾರೆ. ಭಾಳ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಈಗ ಕೆಲಸ ಕಾರ್ಯಗಳೆಲ್ಲ ತುಂಬ ಚೆನ್ನಾಗಿ ನಡೀತಿದೆ, ಅಭಿವೃದ್ಧಿ ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇದೆ ಅಲ್ಲಿ. ಅಲ್ಲಿ ಮೇನಾಗಿ ಒಂದು ಏನಾಗಬೇಕು ಅಂದರೆ, ಮಹದೇಶ್ವರ ಸ್ಟ್ಯಾಚ್ಯೂ ಮಾಡಿಸಿದಾರಲ್ಲ, ಆ ಸ್ಟ್ಯಾಚ್ಯೂ ಬೆಳಕು ಹಾಕಿದಾಗ ಕೆಳಗಡೆ ಮಾತ್ರ ಕಾಣ್ತಾ ಇದೆ, ಮಾದಪ್ಪ ಮುಖನೇ ಕಾಣಲ್ಲ ಮೇಲ್ಗಡೆ. ಅದೊಂದೊಂಚೂರು ಗಮನ ಕೊಟ್ಟವರು ಮಾದಪ್ಪನ ಮುಖದಿಂದನೇ ಬೆಳಕು ಬೀಳಬೇಕು, ಮಾದಪ್ಪನ ಮುಖ ಜನಗಳೇ ಭಕ್ತಾದಿಗೆ ಕಾಣಬೇಕು, ಆ ರೀತಿ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು. ಈಗ ಡಿಜಿಟಲ್ ಯುಗ, ಏನಾದರೂ ಮಾಡ್ಬೋದು, ಅದೊಂಚೂರು ಗಮನ ಕೊಡಬೇಕು ಅಷ್ಟೇ ಅವರು. ಅದು ಬಿಟ್ಟರೆ ಮಿಕ್ಕಿದ ಕೆಲಸಗಳೆಲ್ಲ ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ ರಘು ಅವರು ಮತ್ತು ನಮ್ಮ ಗುರುಗಳೆಲ್ಲ.